Mysore Sandal.
Here's my favorite soap, the one and only soap that gives confidence in this competitive world. Mysore Sandal Soap.
ಭಾರತೀಯ ಚಿತ್ರರಂಗದ ಮೊಟ್ಟ ಮೊದಲ ಶೋಮ್ಯಾನ್ ಎಂದೇ ಹೆಸರಾದಂತಹ ರಾಜ್ ಕಪೂರ್ ಅವರ ನೂರನೇ ಜನ್ಮ ದಿನಾಚರಣೆಗೆ ಸಿದ್ಧತೆ ನಡೆದಿದೆ. ಬಾಬಿ, ರಾಮ್ ತೇರಿ ಗಂಗಾ ಮೈಲಿ, ಸತ್ಯಂ ಶಿವಂ ಸುಂದರಂ ಸೇರಿದಂತೆ ಹಲವು ಹಿಟ್ ಚಿತ್ರಗಳನ್ನ ಬಾಲಿವುಡ್ಗೆ ಕೊಟ್ಟಂತಹ ಶ್ರೀಪೋರ್ ಟ್ವೆಂಟಿ, ಅವಾರ, ಬ್ಯೂಟಿ ಪಾಲಿಶ್ನಂತಹ ಸಿನಿಮಾಗಳ ಮೂಲಕ ವಿದೇಶಿ ಪ್ರೇಕ್ಷಕರನ್ನ ಆಕರ್ಷಿಸಿದಂತಹ ರಾಜ್ ಕಪೂರ್ ಅವರ ನೂರನೇ ಜನ್ಮದಿನದ ಆಚರಣೆಗೆ ಸ್ವತಃ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಆಹ್ವಾನಿಸೋದಕ್ಕೆ ಕುಟುಂಬದ ಸದಸ್ಯರು ದೆಹಲಿಗೆ ತೆರಳಿದ್ರು. ಪ್ರಧಾನಿ ಮೋದಿ ಅವರನ್ನ ಭೇಟಿಯಾಗಿ ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ರು. ಪ್ರಧಾನಿಯವರ ನಿವಾಸದಲ್ಲಿ ಕಳೆದಂತಹ ಕ್ಷಣಗಳ ಹಲವು ಫೋಟೋಗಳನ್ನ ರಾಜ್ ಕಪೂರ್ ಮೊಮ್ಮಕ್ಕಳು ಹಾಗೂ ರಣಧೀರ್ ಕಪೂರ್ ಪುತ್ರಿ ಕರೀನಾ ಕಪೂರ್ ಅವರು ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಕೊಂಡಿದ್ದಾರೆ. ಇದೇ ಡಿಸೆಂಬರ್ ಹದಿನಾಲ್ಕರಂದು ರಾಜ್ ಕಪೂರ್ ಅವರ ನೂರನೇ ಜನ್ಮ ದಿನಾಚರಣೆಯ ಕಾರ್ಯಕ್ರಮವನ್ನ ಅದ್ಧೂರಿಯಿಂದ ಆಚರಿಸೋದಕ್ಕೆ ಕುಟುಂಬದವರು ನಿರ್ಧರಿಸಿದ್ದಾರೆ. ಕರೀನಾ ಕಪೂರ್ ಅವರು ಈ ಫೋಟೋಗಳ ಜೊತೆಗೆ ತಮ್ಮ ತಾತ ರಾಜ್ ಕಪೂರ್ ಅವರು ಭಾರತೀಯ ಚಿತ್ರರಂಗಕ್ಕೆ ನೀಡಿದಂತಹ ಕೊಡುಗೆ ನಮ್ಮಂತಹ ಹಲವರಿಗೆ ಮತ್ತು ಮುಂಬರುವಂತಹ ಯುವ ಕಲಾವಿದರಿಗೆ ಸ್ಫೂರ್ತಿಯಾಗಿದೆ ಅಂತ ಹೇಳಿದ್ದಾರೆ. ಕರೀನಾ ಕಪೂರ್, ಸೈಫ್ ಅಲಿ ಖಾನ್, ರಣಬೀರ್ ಕಪೂರ್, ಆಲಿಯಾ ಭಟ್, ನೀತು ಸಿಂಗ್ ಸೇರಿದಂತೆ ಹಲವಾರು ಪ್ರಧಾನಿಯವರ ನಿವಾಸಕ್ಕೆ ಭೇಟಿಯನ್ನ ಕೊಟ್ಟಿದ್ರು.
Mysore Sandal.
Here's my favorite soap, the one and only soap that gives confidence in this competitive world. Mysore Sandal Soap.